ಹೆಲೋ ಆಲ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಂತ ಅಂದ್ಕೊಂಡಿದ್ದೇನೆ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಬೆಳಗ್ಗೆ ಹೇಗೆ ಸ್ಟಾರ್ಟ್ ಆಗ್ತದೆ ಅಂತ ಕೇಳಿದರೆ, ಹೀಗೆ ಒಂದು ಗ್ಲಾಸಿನಷ್ಟು ಬಿಸಿಯಾಗಿ ತಣ್ಣಗಾಗಿರುವಂಥ ನೀರನ್ನು ಕುಡಿತೇನೆ ನಾನು. ಇಲ್ಲಿ ನನ್ನ ಅಕ್ಕನ ಮಕ್ಕಳು ಸ್ಕೂಲಿಗೆ ರೆಡಿ ಆಗ್ತಿದ್ದಾರೆ ನೋಡಿ. ನನ್ನ ಅಕ್ಕ ಸಹ ಕೆಲಸಕ್ಕೆ ಹೊರಟಿದ್ದಾರೆ, ಡ್ಯೂಟಿಗೆ. ಇವರು ಆಪ್ಟಿಕಲಲ್ಲಿ ಕೆಲಸ ಮಾಡ್ತಿದ್ದಾರೆ, ಟ್ರೂ ವಿಷನ್ ಅಂತ ಹೇಳಿ ಗಂಜಿಮಠದಲ್ಲಿ. ನನ್ನ ಅಕ್ಕನ ಮಗಳಿಗೆ ಅಮ್ಮ ಕೂದಲು ಕಟ್ತಾ ಇದ್ದಾರೆ ಎಣ್ಣೆ ಹಾಕಿ. ನಮ್ಮ ನಮ್ಮ ಚಿಕ್ಕ ಇರುವಾಗ ನಾನು ಮತ್ತು ನನ್ನ ಅಕ್ಕಂದಿರು, ನಾವು ಮೂರು ಮಂದಿ ಮಕ್ಕಳು. ಇಬ್ಬರಿಗೆ ಸಹ, ಮೂವರಿಗೆ ಸಹ ನಮಗೆ ಲಾಂಗ್ ಹೇರ್ ಇತ್ತು. ಅಮ್ಮವೇ ಬಾಚಿ ಕಳಿಸ್ತಿದ್ದಂತಹದ್ದು. ಹಾಗೆ ಇವಳಿಗೆ ಸಹ ಅಮ್ಮನೇ ಕೂದಲು ಕಟ್ಟಿ ಕಳಿಸ್ತಾರೆ ಶಾಲೆಗೆ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ನಮಗೆ ನೀರು ದೋಸೆ, ಹಾಗೆ ಇದು ಮೀನಿನ ಸಾರು ನೋಡಿ. <laughs> ನೋಡಿ, ನಮ್ಮ Lakshya ಮೇಡಮ್ ಎದ್ದಿದ್ದಾರೆ. ಅವರಿಗೆ ಕೂದಲು ಒಮ್ಮೆ ಕಟ್ಟಿ, ರಬ್ಬರ್ ಬ್ಯಾಂಡ್ ಹಾಕಿ ಮತ್ತು ಹಲ್ಲು ಉಜ್ಜಿಸುವುದೊಂದು ದೊಡ್ಡ ಕೆಲಸ ಅಂತ ಹೇಳ್ಬೋದು. ಬೆಳಗಿದ್ದು ಕೇಳುವುದೇ ಇಲ್ಲ. ಈಗಾಗಲೇ ಕ್ಯಾವಿಟಿ ಆಗಿದೆ ಇದು ಹಲ್ಲು. ಕೂದಲು ಕಟ್ಟಲಿಕ್ಕೆ ಕೇಳಿದ್ಲು, ಹಾಗೆ ಕೂದಲು ಕಟ್ಟಿಬಿಟ್ಟೆ. ಇನ್ನು ಹಲ್ಲುಜ್ಜಿಸುವುದೇ ದೊಡ್ಡ ಕಷ್ಟ ಇವಳಿಗೆ.
ಫ್ಲೈಯಿಂಗ್ ಕಿಸ್ ಕೊರ್ಲೆ. ಗುಡ್.
ಮೊದಲಿಗೆ ಅವಳಿಗೆ ಬ್ರಷ್ ಮಾಡಲಿಕ್ಕೆ ಹೇಳ್ತೇನೆ ನಾನು, ಆದರೆ ಅವಳು ಕೆಲವೊಮ್ಮೆ ಉಜ್ತಾಳೆ, ಕೆಲವೊಮ್ಮೆ ಉಜ್ಜುವುದಿಲ್ಲ. ಹಾಗಾಗಿ ಮತ್ತೆ ಕಾಯ್ತೇನೆ ಕಾಯ್ತೇನೆ, ಹೇಳ್ತೇನೆ ಹೇಳ್ತೇನೆ, ಮತ್ತೆ ಕೈಯನ್ನು ಹಿಡಿದು ನಾನೇ ಫೋರ್ಸ್ಫುಲ್ಲಿ ಬ್ರಷ್ ಮಾಡಿಸ್ತೇನೆ ಅವಳಿಗೆ.
ತುಕು ಚಿಕ್ಕಿಗೆ ತೋಪಾಲೆ ಎಂಚ ತೆಕ್ಕು ನಂದು ತೋಪಾಲೆ ಹೆಂಗೆ ಗೊತ್ತಿಜ್ಜಿ ತೋಪಾಲೆ.
ಬೇಗ.
ದೆಕ್ಕಲೆ ಬೇಗ.
ಆ Lakshya good, Lakshya good.
ಇದು ನೋಡಿ, ಇದು ಇನ್ನೊಂದು ಟಾಸ್ಕ್. ಇದು ಎಲ್ಲ ತಾಯಂದಿರಿಗೆ ಗೊತ್ತಿರ್ತದೆ, ಮಕ್ಕಳಿಗೆ ಒಂದು ಹೊಟ್ಟೆಗೆ ಕೊಡುವುದು ಒಂದು ದೊಡ್ಡ ಕಷ್ಟ. ಹಾಗೆ ಸಹ ಒಂದು ದೋಸೆ ಹಾಕಿ ತಕೊಂಡು ಹೋದೆ ನಾನು ಲಕ್ಷ್ಮಿ ಅಂತ ಹೇಳಿ.
ಮತ್ತೆ ಮೀನಿನ ಸಾರು. ಅದೇಮ್ಮ.
ಓ ಇಷ್ಟ Lakshya, ನಿಂಗೆ ಯಾವ್ದು ಇಷ್ಟ? ಓ ಇಷ್ಟ ಇರಿಗ? ಓ ಮೀ ದೋಸೆ ಇಷ್ಟನೇ? ದೋಸೆ ಇಷ್ಟನೇ?
ದೋಸೆ ಇಷ್ಟನೇ ನಿಂಗೆ?
ದೇವರೇನೆ.
ಆದರೆ ನನಗೆ ನನ್ನ ಅಮ್ಮ ಇದ್ದರೆ ಅಷ್ಟು ಕಷ್ಟ ಆಗುದಿಲ್ಲ ಅವಳಿಗೆ ಹೊಟ್ಟೆಗೆ ಕೊಡಲಿಕ್ಕೆ. ಅವರು ಹೇಗೆ ಆದರೂ ಮಾಡಿ, ಆಟ ಆಡಿ, ಎಂತಾದರೂ ಮಾಡಿ ಒಂದು ಹೊಟ್ಟೆ ಒಂದು ತುಂಬಿಸ್ತಾರೆ. ಅವಳಿದ್ದು ಆಟ ಆಡಿ ಎಂತಾದರೂ ಮಾಡಿ ಒಂದು ಹೊಟ್ಟೆ ತುಂಬಿಸ್ತಾರೆ. ಹೊಸ ಹೊಸ ಐಡಿಯಾ ಇರ್ತದೆ ಅವರಲ್ಲಿ ಅಂತ ಹೇಳ್ಬೋದು.
ಕುಕ್ಕುದ ಕುಕ್ಕು ತಿಂತೀರಪ್ಪ.
ಕೊಡ ಬಾಯಿಗೆ ಕೊಡ.
ವಾವ್ ಲಕ್ಷ ಶೋಕ.
ಲೇತ ಬಾಬಾ ಕೊಪ್ಪಿ ನಿಂಕ್ ತೆಲ್ಪಡು ಇರು. ದೋಸೆ ತಿನ್ನೋದು ಒಂದು ದೋಸೆ ಬಾಯಿ ಕೊರ್ದೆ ಬಾಲೆಗ್. ಕೊಡ್ಲೆ ಬಾಯಿಗೆ.
ಲಕ್ಷ ತಿನ್ನು.
ಹೌದೇ ಪೇಜ ಬಾಯಿ ಕೊರ್ಲೆ, ದೊಡ್ಡ ಕೊರ್ಲೆ ಬಾಯಿಗೆ. ಅವು ಇಂಚಿನ ಕೊರ್ಲೆ. ಆ ಕೂಡ ಕೊರ್ರೆಂಡು ಲೆಮಲೊಂಜಿ ಅಂತಲೇ ಬಾಯಿ ದಡ್ಗಿದ ಅಂತಲೇ ಕೊಡದ ಕುಡೋರದ ಕೊರ್ರೆ ತಪ್ಪದ ಮಾತ್ರ ಒಂದು ಪಾಡ್ತೀನಿ ಕೊಡದ.
ಇವಳು ನನ್ನ ಕಸಿನ್, ಚಿಕ್ಕಮ್ಮನ ಮಗಳು.
ತಂಗಿ.
ಅವಳು ನನ್ನ ಮಗಳು.
ಇವಳು ನನ್ನ ಮಗಳು ಚಿಕ್ಕಿ.
ಅವಳ ಹೆಸರು?
ನಿನ್ನ ಹೆಸರು ಎಂತದು? ಹೆಸರು ಎಂತದು?
ಹೆಸರೆಂತದ ನಿಂದು? ಪುದರ್ದಾದೇನು ಅಲ್ಲಿ?
ಲಕ್ಷ್ಯ.
ಲಕ್ಷ್ಯ.
ನಾಚಿಗೆ ಅಲ್ಲಿ.
ಮೂಲ್ತುಲೆ.
ಒಂದು ಶಾರ್ಟ್ಸ್ ಅಪ್ಲೋಡ್ ಮಾಡಲಿಕ್ಕೆ ಕೂತಿದ್ದೆ, ಅಷ್ಟರಲ್ಲಿ ಇವಳ ಕೆಲಸ ನೋಡಿ. ನೋಡಿ, ಅವಳ ಚಿಕ್ಕಿಯ ಲಿಪ್ಸ್ಟಿಕ್ಕನ್ನೆಲ್ಲ ಹಾಳು ಮಾಡಿಟ್ಟಿದ್ದಾಳೆ, ಇಡೀ ಮುಖಕ್ಕೆಲ್ಲ ಹಚ್ಚಿಟ್ಟಿದ್ದಾಳೆ ನೋಡಿ. ನಾನು ಅದಲ್ಲದೆ ಅವಳಿಗೆ ಕಾಣದಾಗೆ ತಪ್ಪಿಸಿಟ್ಟದ್ದು. ಇಲ್ಲಿ ನೋಡಿ, ಅಲ್ಲಿ ಒಂದು ಬಾಕ್ಸ್ ಕಾಣ್ತಾ ಉಂಟಲ್ಲ, ಅದರೊಳಗೆ ಹಾಕಿದ್ದೆ. ಅವಳು ಡೈನಿಂಗ್ ಟೇಬಲ್ ಹತ್ತಿ ತೆಗೆದಂಥದ್ದು.
ನೋಡಿ, ಗೋಡೆಗೆಲ್ಲ ಹಚ್ಚಿ ಇಟ್ಟಿದ್ದಾಳೆ. ಹೇಗೆ ಸಂಭಾಳಿಸುವುದೇ ಈ ಮಕ್ಕಳನ್ನು ಗೊತ್ತಾಗುವುದಿಲ್ಲ. ಸ್ವಲ್ಪ ಆಚೆಯಿಂದ ಈಚೆ ತಿರುಗಿದ ತಕ್ಷಣ ಅವರದ್ದು ಎಂತಾದ್ರೂ ಒಂದು ಕೆಲಸ ಆಗಿರ್ತದೆ. ಹೀಗೆ ಅದಕ್ಕೆ ತೆಂಗಿನ ಎಣ್ಣೆ ಹಾಕಿ ಉಜ್ಜಬೇಕಷ್ಟೆ ಮುಖವನ್ನು. ಮಂದೇರು Lakshya ಕೈ ತುಪ್ಪ ಹೆಂಚಿನ Lakshya.
ಒರ ಒಚ್ಚಿ ರೀತಿ ನೆಪ್ಪಿ ಆಗಿ ಗೋಡೆ ಮಗಲೇ ತಿಕ್ಕಂದಿಲ್ಲ ಕದಿ.
ಹಾಯ್, ಇದು sufromso ಇದು ಮತ್ತೆ ತೂದಿತ್ತಾರೆ ಕಮೆಂಟ್ ಮಾಡ್ಲೆ ತೂತಾರ ಬಂದು ಅಕ್ಕ ಖುಷಿ ಆಗುಲ್ಲ ಹೋಗ್ಬೇಕು.
ಖುಷಿ ಆವೊಂದುಂಡು. ದಾಯೆ ಪಂಡ ಮಾತೆರ್ಲ ಮುರಣಿಯದಿಂಚ ತೂವೊಂದುಲ್ಲ, ಸ್ಟೇಟಸ್ ಪಾಡೊಂದುಲ್ಲೆರ್.
ಎಂಕ್ಲು ತೂಯಿನೆರ್ದು ಚೆಂಕ್ಲು ಎಂಕ್ಲು ಹೊರ ತೂಪ.
ಕೋಡೆ ಒರ ಪಿದಡಿಯ ಪೋಕಂದು ಪಂದ್ ಆಯ್ಜಿ, ಕ್ಯಾನ್ಸಲ್ ಆಂಡ್ ಲಾಸ್ಟ್ ಮಿನಿಟ್. ಅಂಚೆತ್ತೆ ಮೆಗ್ಗೆನಕುಲು ಬರ್ಪೆ ಪಂಡೇರು, ಪೋಡು ತುಕ ದಾದಾಪುಂಡು. ಕುಡ್ಲಡ್ PVR ಪೋಕ ಪಂತೇರು, ದೂರ ಪೋಪಿನ್ ತುಕ.
ಹಾಯ್, ಎಂಕುಲಿತ್ತೆ ದೂರ ಓಲ್ ಮೆಂದು ಲೊಕೇಶನ್ ಒಮ್ಮೆ ಬಿಕರ್ನಟ್ಟೆ ಶಕ್ತಿನಗರದ ಶಕ್ತಿನಗರ ಕ್ರಾಸ್ ಬೈದ. ಇತ್ತೆ ನನ್ನ ಮೂವಿಗೆ ಪೋಯಾರೆ. ಎನ್ನ ಮೆಗ್ಗಿ ಇವೆ ಯಜ್ಞೇಶ್ ಪೊಳಲಿ ಇಂದು ಪಂಡದು. ಬೊಕ ಮೇರು ಮರಂದು ದಾರೆಂಕಲ್ನ ದರ್ಶನನ್ನಿ. ಮೇರು ಸುಮನ್, ಸುಮನ್ ಸರ್.
ನಮಸ್ತೆ.
ಮೇರು ಕುಪ್ಪೆ ಬದೋದಾರು. ಮಾತೆನ್ನ ಕಸಿನ್ ನಕುಲು. ಬೊಕ ಮೇರೊಟ್ಟಿ ಉಲ್ಲೇರು.
Reel star, dancer.
<laughs> Dancer Sony ಇಂದು ಬಂದು. ಅಂಚ ಇತ್ತೆಂಕುಲು ಎಂಜದೆ ಸೂ ಫ್ರಮ್ ಸೋನ ಸೋ ಫ್ರಮ್ ಸೂವ ಇಂಜೆ ಸು ಫ್ರಮ್ ಸೋ, ಸು ಫ್ರಮ್ ಸೋ ಮೂವಿ ತುಯರೆಗ್ ಪೋವೊಂದುಲ್ಲ. ಸುಲೋಚನ ಫ್ರಮ್ ಸೋಮೇಶ್ವರಗೆ ಆಯ್ತಾ ಫುಲ್ ಫಾರ್ಮ್ ಹೆಂಗ್ ಗೊತ್ತಿಜ್ಜಿ. ಅಂಚ ಇತ್ತೆ ತುಯರೆ ಪೋವೊಂದುಲ್ಲ. ಮಸ್ತ್ ಎಕ್ಸೈಟೆಡ್ ಉಲ್ಲ ಎಂಕುಲು ಎಂಚೊಪ್ಪುಂಡು ಮೂವಿ ಪಂದ. ದಾಯ ಪಂಡ ಮಸ್ತ್ ಜನ ರಿವ್ಯೂ ಪನ್ಪಿನ ತುಯ್ಯ. ಅಂಚ ಎಂಕುಲು ಬಾರಿ ಇಂಟ್ರೆಸ್ಟೆಡ್ ಪಿದಾರ್ದಿನಿ. ಇತ್ತೆ ಕೋಡೆ ರಾತ್ರಿ ಅವರ ಪೋಪಿನಿಂದ ಪಿದಡಿಯ ಅಂಡ ಎಂಕ್ಲೆಗ್ ಎತ್ತಿಜ್ಜಿ ಪಿದಾರ್ದಿತ್ತೆ. ಅಂಚ ಅದು ಫುಲ್ ಆದಿತ್ತು.
ಟಿಕೆಟ್ ಮಾತ ಫುಲ್ ಫುಲ್.
ನಿತ್ತೆ ಎಂಕ್ಲೆ ಪೋದು ತೂವೋಡು ಎಂಕುಲು ಟಿಕೆಟ್ ತಿಕ್ಕುಂಡ ಇಜ್ಜ
ಕಂಡಿಡ್ ಮೆಲ್ಲ ನಿಲ್ಕದು ತೂಯರ ನಾನು.
ಎಂಜ
ಪಿಕ್ಚರ್ ಸೀಟ್ ಇಜ್ಜಿಗೆ.
ಸ್ನೇಹಿತರೇ, ಎಲ್ಲರೂ ಹೋಗೋಣ, ಎಲ್ಲರೂ ಹೋಗಿ ಒಟ್ಟಿಗೆ ತಲುಪೋಣ.
ಎಲ್ಲಿಗೆ ಹೋಗ್ತಿದ್ದೀವಿ?
ನದಿ, ಸರೋವರ,
ಬೆಟ್ಟಗಳು,
ಆಮೇಲೆ ಥಿಯೇಟರ್.
ಭಯ ಭಯ ಅಂದ್ರೆ ಅದು ಭಯ ಭಕ್ತಿ.
ಮುಂದೆ ಮೆಲ್ಲ ಹಂಚಿಟ್ಟು ಬರ್ತದೆ.
ಆಂಡ್ ಎಂಕುಲು ಲೊಕೇಶನ್ ರೀಚ್ ಆಯ. ನಮ್ಮ ದೂರ ಬರ್ತೀನಿಯಾ?
ನಮ್ಮ ದೇರಳಕಟ್ಟೆದ ಬ್ಯಾರೇಸ್ ಒಂದು.
ದೇರ್ಲಗಟ್ಟೆ ಎಂಚಿನ ಮೂವಿ ಥಿಯೇಟರ್ಗೆ ಬರ್ತಾ ಇತ್ತೆ ಎತ್ತಿ ಎಂಕುಲು ರೀಚ್ ಆಯ. ಎಂಕುಲು ಈತ್ ಜನ ಬೈದಿನಿ, ಮೂರು ಜನ ಮೆಗ್ಗೆನಕುಲು ಒಕ್ಕ ಒರ್ತಿ ಮೆಗ್ದಿ. ಮಸ್ತ್ ಟೈಮ್ ಆಂಡ್. ಯಾನೊಂದು ಸೆಕೆಂಡ್ ಟೈಮ್, ಥರ್ಡ್ ಟೈಮ್ ಅದ ಅನ್ನ ಥಿಯೇಟರ್ ಬರ್ಪಿನಿ ಮೂವಿ ಥಿಯೇಟರ್. ಅಂಚ ಇತ್ತೆ ನನ್ನ ಪೋವೊಂದುಲ್ಲ. ಟಿಕೆಟ್ ಉಂಡ ಇಜ್ಜದ ಆದಂದು ತೂವೊಡು.
ಬನ್ನಿ. ಚಾರ್ಲಿಯ ಸಾ ಐಟು ಬೈದಿನಿ.
ಎಂಜ ಬೈದಿನಿಯಾ?
ಆ ಮೈಕ್ ಬತ್ತೊಂದು ಬೈದಿ.
ಹಾ.
ಸಾವು ಎಂಚುಂಡು ಎಂಚುಂಡು ಆನೆ ಸೋಕೊಂಡು ಬಂಡೆ ಹೋಗ ಸೋಕು.
ಶೋಕಿತ್ತು ನಿಜ ನಾವು ಚಾರ್ಲಿ ಮೂವಿ ಶೋಕ್.
ಸೂಪರ್ ಇರ್ತೀನಿ ನಾನು ಬುಲಿಪ್ಪೆರ ಆಂಡ ಬುಸ್ತಿ ಬುಲಿಪ್ಪೆರ ಆಂಡ ಬುಸ್ತಿ.
ಸೂಪರ್ ಇತ್ತು, ಓಕೆ.
Okay okay.
G ಬಾರಿ ಶೋಕ್.
ಭಾರಿ ಸರಿ.
ಚಾರ್ಲಿ ಅವು ನಾಯಿ ನಾಯಿ ಉಂಡತೆ.
ರಕ್ಷಿತ್ ಶೆಟ್ಟಿ, ರಿಷಬ್ ಶೆಟ್ಟಿ, ರಾಜ್ ಶೆಟ್ಟಿ ಮುಕುಲ್ ಮಲ್ತಿನ ಮೂವಿ ನಂಗೆ ಇಷ್ಟ ಆವಡಿ.
ಅವು ಅವು ಎಂಚ ಗೊತ್ತುಂಡ ಅತ್ಯ. ಇಷ್ಟ ಆವಡ. ಅವು ಎಂಚ ಗೊತ್ತುಂಡ ನಾಯಿ ಎಂಚ ಗೊತ್ತುಂಡ ನಾಲ್ಕು ಗಾರ್ಡ್ ಹೋಗುಂಡ ಅವು ಸೂಪರ್ ಆಗುಂಡ ಅದೇ ಬಾ ಬಾ ಐಟ್ ನಾಯಿ ನಾಲ್ಕು ಗಾರ್ಡ್ ಹೋಗುಂಡ ಅವು ಬೇರೆ ಖುಷಿ ಆಗುಂಡ.
ಎಡ್ಡಂಡ ಅಕುಲು ಓಪನ್ ದೀತಿನ ತೂದಿಯಾ ನಾವು ನೈಕ್ ಅದುಪ್ಪು ನಿನ್ನೆ. Finally we reached theatre.
ವೆಯ್ಟ್.
ಎಂತ ಇಲ್ಲ, ನಾನು ಸಕ್ಕರೆ ಕೇಳಕ್ ಬಂದದ್ದು.
ಮೂವಿ ಮಾತ್ರ ಸೂಪರ್ ಆಗಿತ್ತು ಅಂತ ಹೇಳ್ಬೋದು. ತುಂಬಾ ಒಳ್ಳೆ ಮೂವಿ. ಫ್ಯಾಮಿಲಿ ಸಮೇತ ಬಂದು ಹೋಗಿ ನೋಡ್ಬೋದು ನಾವು. ತುಂಬ ಕಾಮಿಡಿ ಉಂಟು ಮೂವಿ.
ದಾದಗೆ ಆಲ್ ಆಲ್ ಸಾರಿ ತೂತು ಜಾಲ್ ದಾದಗೆ ಏರ್ಲ ಬನ ಏರ್ ತೂಯಿನಕು ಸೋಕಿಜ್ಜಿನ್.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇದು ನಾನು ಥರ್ಡ್ ಟೈಮ್ ಮೂವಿಗೆ ಥಿಯೇಟರ್ಗೆ ಹೋಗಿ ಮೂವಿ ನೋಡಿದಂಥದ್ದು. ತುಂಬ ಖುಷಿ ಆಯಿತು. ಇವತ್ತಿನ ದಿನ ತುಂಬ ಒಳ್ಳೆಯದಾಗಿ ಕಳೆಯಿತಂತ ಹೇಳ್ಬೋದು ನನಗೆ. Thank you for watching. Bye, see.